ಆಗಮಿಸಿರುವ ಎಲ್ಲ
ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸುಸ್ವಾಗತವನ್ನ ಬಯಸ್ತೇನೆ.
ಅವರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಸಾಧನೆಗಳ ಬಗ್ಗೆ ತಮ್ಮ ಗಮನ ತಂದಿದ್ದಾರೆ. ಏನಿವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಇವತ್ತು ಎನ್ಡಿಎ ಮೈತ್ರಿಯಲ್ಲಿ, ಎನ್ಡಿಎ ಮೈತ್ರಿಗೆ ಸೇರಬೇಕಾದ್ರೆ ಕಾರಣ ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಮತ್ತು ಕುಮಾರಣ್ಣನವರು ಈ ರಾಜ್ಯದ ಮುಂದಿನ ಭವಿಷ್ಯಕ್ಕಾಗಿ, ಈ ರಾಜ್ಯದಲ್ಲಿ ಇವತ್ತು ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ನೀರಾವರಿ ಸಮಸ್ಯೆ. ಇವತ್ತು ಈ ರಾಜ್ಯದಲ್ಲಿ ನೀರಾವರಿ ಸಮಸ್ಯೆ ಬಗೆಹರಿಸಬೇಕಾದ್ರೆ ನಮಗೆ ಮುಖ್ಯವಾಗಿ ಕೇಂದ್ರದ ಸರ್ಕಾರ ಮತ್ತು ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜೆಡಿಎಸ್ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಒಗ್ಗೂಡಿ ಇವತ್ತು ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ 2024 ಲೋಕಸಭಾ ಚುನಾವಣೆ ಎದುರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ವರಿಷ್ಠರು ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರಿಗೆ ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕೋಲಾರ ಜಿಲ್ಲೆ 72 ವರ್ಷ ಇತಿಹಾಸದಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ 60 ವರ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರ ಅನುಭವಿಸಿರ್ತಕ್ಕಂಥ ಎಂಪಿಗಳು ಈ ಒಂದು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಎರಡು ಬಾರಿ ಮಾತ್ರ 1984ರಲ್ಲಿ ಜನತಾ ಪಕ್ಷ ಒಂದು ಬಾರಿ ಗೆದ್ದಿತ್ತು. 1999ರಲ್ಲಿ ಭಾರತೀಯ, 2019ರಲ್ಲಿ ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿ ಗೆದ್ದಿತ್ತು. ಇನ್ನು ಉಳಿಕೆ 60 ವರ್ಷಗಳ ಕಾಂಗ್ರೆಸ್ ಸಾಧನೆ ಇವತ್ತು ನಮ್ಮ ಬಯಲುಸೀಮೆ ಪ್ರದೇಶ ಅಂದರೆ ಇವತ್ತು ಚಿತ್ರದುರ್ಗ ಆಗ್ಬೋದು, ಕೋಲಾರ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ತುಮಕೂರು ಆಗ್ಬೋದು, ಬೆಂಗಳೂರು ಗ್ರಾಮಾಂತರ, ಈ ಒಂದು ಐದು ಜಿಲ್ಲೆಗೆ ಯಾವುದೇ ಒಂದು ನದಿ ಮೂಲ ಇಲ್ಲ. ಆದರೂ ಸಹ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಈ ಭಾಗದಲ್ಲಿ ಅತಿ ಹೆಚ್ಚಿನ ಹಣ್ಣು, ತರಕಾರಿಗಳು, ಬೆಳೆಗಳು ಇವತ್ತು ಬೆಳೆದು, ಮಾವಿನ ಹಣ್ಣು ಆಗ್ಬೋದು, ಎಲ್ಲ ರೀತಿಯ ಪದಾರ್ಥಗಳು ಇಲ್ಲಿ ಬೆಳೆದು ಇವತ್ತು ಎಲ್ಲ ಕಡೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ಕೋಲಾರದಲ್ಲಿ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ನೀರಾವರಿ ಸಮಸ್ಯೆ. ಈ ನೀರಾವರಿ ಯೋಜನೆಯನ್ನ ಈ ಕೋಲಾರ ಭಾಗಕ್ಕೆ, ಈ ಬಯಲುಸೀಮೆಗೆ ತರಬೇಕಾದ್ರೆ ನಾವು ಮುಖ್ಯವಾಗಿ ಲೋಕಸಭಾ ಕ್ಷೇತ್ರದಿಂದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯನ್ನು ಗೆಲ್ಸ್ಕೊಂಡು ಹೋದ್ರೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ.
ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 11 ತಿಂಗಳಾಗಿದೆ. ಅವರು ಅಧಿಕಾರಕ್ಕೆ ಬಂದ ಮೇಲೆ ಅವ್ರಿಗೆ ಈ ರಾಜ್ಯದಲ್ಲಿ ನಾವು ಏನು ಅಭಿವೃದ್ಧಿ ಮಾಡಬೇಕು, ಬಡವರಿಗೆ ಏನು ಮಾಡಬೇಕು, ವಿದ್ಯಾಭ್ಯಾಸ ಕೊಡಬೇಕು, ಚಿಕಿತ್ಸೆ ಕೊಡಬೇಕು ಅನ್ನೋದು ಅವ್ರ ಗಮನ ಇಲ್ಲ. ಅವ್ರಿಗಿರ್ತಕ್ಕಂಥ ಒಂದೇ ಗಮನ, ಈ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷನ ಸಂಪೂರ್ಣವಾಗಿ ಸರ್ವನಾಶನ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಾಗ್ಬೋದು, ಉಪಮುಖ್ಯಮಂತ್ರಿಗಳಿಗಾಗ್ಬೋದು, ಜೆಡಿಎಸ್ ಪಕ್ಷನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಇವತ್ತು ಅವ್ರು ಪಣ ತೊಟ್ಟಿದ್ದಾರೆ. ಇವತ್ತು ಈ ಕ್ಷೇತ್ರದಲ್ಲಿ 16 ವಿಧಾನಸಭಾ ಚುನಾವಣೆ ಮುಗಿದಿದೆ. ಆ 16 ವಿಧಾನಸಭಾ ಚುನಾವಣೆಯಲ್ಲಿ 11 ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ. 11 ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಇವತ್ತು ಈ ಕ್ಷೇತ್ರದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನೀವು ಬುದ್ಧಿವಂತರು ಎಲ್ಲರೂ ಅರ್ಥ ಮಾಡಿಕೊಂಡು. ಇವತ್ತು ಸುಮಾರು 212 ಕಿಲೋಮೀಟರ್ ಜಿಲ್ಲಾ ಪಂಚಾಯತಿ ರಸ್ತೆಗಳು ಇವತ್ತು ಬಹಳಷ್ಟು ವರ್ಸ್ಟ್ ಕಂಡೀಷನ್ ಆಗಿದೆ. ನಮಗೆ ನಾಚಿಕೆ ಆಗ್ತದೆ ಆ ರೋಡ್ಗಳ ಓಡಾಡಕ್ಕೆ. ಇದು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಕ್ಷೇತ್ರದಲ್ಲಿ ತಾವು ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ವಿದ್ಯಾಭ್ಯಾಸ ಆಗ್ಬೋದು, ಮತ್ತೆ ಆರೋಗ್ಯದ ಬಗ್ಗೆ ಆಗ್ಬೋದು, ಅಭಿವೃದ್ಧಿ ಬಗ್ಗೆ ಆಗ್ಬೋದು, ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಗುರಿ, ನಮ್ಮ ಸಂಕಲ್ಪ ಇರ್ತಕ್ಕಂಥದ್ದು, ಈ ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಇರೋ ತನಕ ನಾವು ಯಾವುದೇ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ಮಾಡೋಕ್ಕಾಗಲ್ಲ. ನಾವೇನಾದರೂ ಲೆಟರ್ ತಗೊಂಡು ಹೋಗಿ ಕೂಡ ಒಳಗಡೆ ನೀನು ಕಾಂಗ್ರೆಸ್ ಸೇರು ಅಂತ, ನೀನು ಕಾಂಗ್ರೆಸ್ ಸೇರು, ನಿಂಗೆ ಏನು ಬೇಕಾದ್ರೂ ಕೊಡ್ತೀನಿ ಅಂತ. ಇದು ಇವತ್ತಿರೋ ಪರಿಸ್ಥಿತಿ. ಆದರೆ ಇವತ್ತು ನಮ್ಮ ಸಂಕಲ್ಪ, ನಮ್ಮ ಪಕ್ಷದ ಕುಮಾರಣ್ಣವರು ಮುಂದೆ ಮಂಡ್ಯ ಕ್ಷೇತ್ರದಿಂದ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ, ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಅವ್ರನ್ನ ಕೈ ಕಾಲು ಹಿಡಿದು ಕೇಂದ್ರದಿಂದ ಅನುದಾನಗಳನ್ನು ತಂದು ಈ ಕ್ಷೇತ್ರ ಅಭಿವೃದ್ಧಿ ಕೆಲಸವನ್ನ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ನಾನೇನಾದರೂ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಮುಂದೆ ಚುನಾವಣೆ ನಾನು ನಿಮ್ಮ ಮಗನೇ ತೋರ್ಸಲ್ಲ. ಇನ್ನು ಬರ್ದಿಕ್ಕೊಂಬಿಟ್ಟು ಹೇಳಿರ್ತೀನಿ. ನನ್ನ ಗುರಿ, ನಾನೇನಾದರೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಮುಂದೆ ನಾವು ನಿಮ್ಮ ಹತ್ರ ಬರೋದಿಲ್ಲ, ರಾಜಕಾರಣಕ್ಕೆ ಬರೋದಿಲ್ಲ. ಇದು ಬಹಿರಂಗವಾಗಿ ನಾನು ಹೇಳ್ತಾ ಇದ್ದೀನಿ. ದಯಮಾಡಿ ತಾವು ನನ್ನ ಮರ್ಯಾದೆ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಪಾಪ ಮಲ್ಲೇಶಣ್ಣವ್ರು 2 ಬಾರಿ ಸೋತಿದ್ದಾರೆ. ಅತ್ಯಂತ ಹೆಚ್ಚಿನ ಮತಗಳು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಕೊಟ್ಟಾಗ ನನಗೂ ಒಂದು ಗೌರವ ಬರ್ತದೆ. ನಾವು ಏನೇ ಕೆಲಸ ಕಾರ್ಯಕ್ಕೆ ಹೋದರೂ ಸಹ ಈ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ನಮಗೂ ಅವರು ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ,
ಏನು 24ನೇ ತಾರೀಕು ನೀವು ಎಲೆಕ್ಷನ್ ಫೇಸ್ ಮಾಡ್ತೀರೋ, ಏನು ನೀವು ಎಲೆಕ್ಷನ್ ವೋಟ್ ಹಾಕಕ್ ಹೋಗ್ತೀರೋ, ಆ ವೋಟ್ ಹಾಕೋದು ನಿಮ್ಮ ಭವಿಷ್ಯದ, ನಮ್ಮ ದೇಶದ ಭವಿಷ್ಯ. ಏನು ಇಡೀ ಪ್ರಪಂಚ ಮೂರನೇ ಬಾರಿ ಮತ್ತೆ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದಾರೋ, ಅದನ್ನ ಈಡೇರಿಸೋದು ನಿಮ್ಮ ಕೈಯಲ್ಲಿದೆ.
ಇಡೀ ಪ್ರಪಂಚ ನೋಡ್ತಾ ಇದೆ. ಆದ್ರೆ ಆ ಓಟ್ ಹಾಕೋ ಜವಾಬ್ದಾರಿ ನಿಮ್ಮ ಮೇಲಿದೆ. ದಯವಿಟ್ಟು 26ನೇ ತಾರೀಕು ಏನ್ ನೀವು ಓಟ್ ಹಾಕ್ತಿರೋ ತೆನೆ ಹೊತ್ತ ರೈತ ಮಹಿಳೆಗೆ ಹಾಕ್ಬೇಕಾಗುತ್ತೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ. ಯಾಕಂದ್ರೆ ಮೈತ್ರಿ ಆಗಿರೋದು ಜೆಡಿಎಸ್ ಮತ್ತು ಬಿಜೆಪಿಗೆ, ಇದು ಜೆಡಿಎಸ್ ಬಿಟ್ಕೊಟ್ಟಿದ್ದಾರೆ ಸೀಟು. ತೆನೆ ಹೊತ್ತ ರೈತ ಮಹಿಳೆಗೆ ಕ್ರಮ ಸಂಖ್ಯೆ 2ಕ್ಕೆ ನೀವು ಓಟ್ ಹಾಕ್ಬೇಕು. ದಯವಿಟ್ಟು ನೀವು ಆಶೀರ್ವಾದ ಮಾಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ನಾರಾಯಣ ಸ್ವಾಮಿ ಅಣ್ಣವ್ರು ಹೇಳಿದ್ರು, ದೇವೇಗೌಡರು ಅಪ್ಪಾಜಿ ಮತ್ತೆ ಕುಮಾರಣ್ಣ ಇಬ್ರು ಒತ್ತಾಯ ಮಾಡಿ ನನ್ನ ಕ್ಯಾಂಡಿಡೇಟ್ ಮಾಡಿದ್ರು ಅಂತ. ಒತ್ತಾಯ ಅಲ್ಲ, ಅವರು ನನ್ನ ಮೇಲೆ ನಂಬಿಕೆ ಇದೆ, ಈ ಸತಿ ಗೆದ್ದೇ ಗೆಲ್ತಾನೆ, ಸಂಸದರಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಆಗೇ ಆಗ್ತಾನೆ. ಅದ್ರ ಜೊತೆ ಏನು ಬಿಜೆಪಿ ಮುಖಂಡರು ಜೊತೆಯಲ್ಲಿ ಸೇರಿದ್ದಾರೆ, ಇಬ್ಬರು ಸೇರಿ ಈ ಲೋಕಸಭಾ ಕ್ಷೇತ್ರ ಗೆದ್ದು ಗೆದ್ದು ಕೊಡ್ತಾರೆ ನಮ್ಗೆ ಅಂತ ಒಂದು ನಂಬಿಕೆ ಇದೆ. ದಯವಿಟ್ಟು ಆ ನಂಬಿಕೆ ಉಳಿಸ್ಕೋಬೇಕಂದ್ರೆ ಆ 26ನೇ ತಾರೀಕು ನೀವು ಮತ ಚಲಾಯಿಸಿದಾಗ ತೆನೆ ಹೊತ್ತ ರೈತ ಮಹಿಳೆಗೆ ಮೋದಿ ಸರ್ಕಾರ ಉಳಿಸ್ಬೇಕು ಅಂತ ಮತ್ತೆ ಬರಬೇಕು ಅಂದ್ರೆ ಮೋದಿ ಅವ್ರಿಗೆ ಓಟ್ ಹಾಕೋದು, ದೇವೇಗೌಡರಿಗೆ ಓಟ್ ಹಾಕೋದು, ನನಗೆ ಓಟ್ ಹಾಕೋದು ಎಲ್ಲ ಒಂದೇ.
ಇರ್ತಕ್ಕಂಥ ಮೋದಿಜಿಯವ್ರದ್ದು ಮನೆಯಲ್ಲಿರ್ತಕ್ಕಂಥ ತಮ್ಮ ಮಕ್ಕಳು ನಮ್ಮ ಮಕ್ಕಳು ಕೂಡ ಹೇಳ್ತಾರೆ. ಇವರು 10 ವರ್ಷದಲ್ಲಿ ಮೋದಿಜಿಯವರ ಕೊಡುಗೆ ಏನು, ಭಾರತ ದೇಶ ಎಲ್ಲಿತ್ತು ಇವತ್ತು ಎಲ್ಲಿದೆ ಅಂತಕ್ಕಂಥದ್ದು ನಮ್ಮ ನಾಯಕರು ಹೇಳಿದರೆ ಮನೆಯಲ್ಲಿರ್ತಕ್ಕಂಥ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಕೂಡ ಮಕ್ಕಳ ಲೆವೆಲಲ್ಲಿ ಇವತ್ತು ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ ಒಂದೇ ಒಂದು ವಿಷಯ ನಾವೆಲ್ಲ ಮರ್ತಿದ್ದೀವಿ. 400 ಸೀಟ್ ಇರ್ತಕ್ಕಂಥ ಕಾಂಗ್ರೆಸ್ ಇವತ್ತು 40 ಸೀಟ್ ಆಗಿದೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಮೊನ್ನೆ ಸರಿ ಎಲೆಕ್ಷನ್ ಅಲ್ಲಿ ಈಗಾಗಲೇ ಒಂದು 2-3 ಸರಿ ಹೇಳಿದ್ದೇನೆ, ಸತತವಾಗಿ ಕಾರ್ಯಾಗಾರ ಮಾಡಿ ಮತ್ತೆ ಹೆಂಗೆ ನಮ್ಮ ಜನಕ್ಕೆ ಟೋಪಿ ಹಾಕಿ ಸರ್ಕಾರ ತರಬೇಕು ಅಂತ ಕಾರ್ಯಾಗಾರ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು, DK Shivakumar ಅವರು ತಮಗೆಲ್ಲ ಈಗಾಗಲೇ ರುಜುವಾಗಿದೆ. ಗ್ಯಾರಂಟಿಗಳ ಬಗ್ಗೆ ಎಲ್ಲರೂ ಸತತವಾಗಿ ಈಗ ಎಲ್ಲ ಹೇಳಿದ್ರು. ಏನು 100-150 ಮ್ಯಾನಿಫೆಸ್ಟೋ ಪ್ರಣಾಳಿಕೆ ಏನು ಕೊಟ್ಟಿರ್ತಕ್ಕಂಥ ಎಲ್ಲಾ ಸರ್ಕಾರಗಳು ಬಂದಿರತಕ್ಕಂಥ ಮೋದಿಜಿಯವರು ಕೂಡ ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥದ್ದು 10 ವರ್ಷದಲ್ಲಿ ಎಲ್ಲ ಮಾಡಿದ್ದಾರೆ. ಯಾವತ್ತೂ ಅವರು ಗ್ಯಾರಂಟಿ 1 2 ಅಂತ ಹೇಳಿರಲಿಲ್ಲ. ಅವರ ಪ್ರಣಾಳಿಕೆನೇ ಕಂಪ್ಲೀಟ್ ಆಗಿ ಗ್ಯಾರಂಟಿ ಮಾಡಿ 10 ವರ್ಷ ಎಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದರೆ ನಮ್ಮ ಜನ ಅರ್ಥ ಆಗಿರಲಿಲ್ಲ. ಪ್ರಣಾಳಿಕೆ ಕೊಟ್ಟು ಅದರಲ್ಲಿ 5 ಮಾತ್ರ ಗ್ಯಾರಂಟಿ ಅಂತ ಕೊಟ್ಟು ಆ ಗ್ಯಾರಂಟಿಗಳು ಯಾವ ಮಟ್ಟಕ್ಕೆ ಬಂದು ಇವತ್ತು ನಿಂತಿದೆ ಗೊತ್ತಿದೆ. ಅದೇ ನಿಟ್ಟಿನಲ್ಲಿ ಕೂಡ ಈಗ ಭಾರತದಲ್ಲಿ ಮತ್ತೊಂದು ಬಾರಿ ಎಲ್ಲರಿಗೂ ಭಯ ಬಂದು ರಾಹುಲ್ ಗಾಂಧಿಯವರು ಎಲ್ಲ ಹೇಳ್ತಾ ಇದ್ರು, ಅವರೊಂದು ಗ್ಯಾರಂಟಿಗಳು ಆಲ್ರೆಡಿ ಪ್ರಕಟಣೆ ಮಾಡ್ತಾ ಇದ್ದಾರೆ. ತಮ್ಗೆಲ್ಲ ಹೇಳೋದಿಷ್ಟೇ, ಮತ್ತೆ ಏನಾದ್ರೂ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ, ಎಲ್ಲೂ ಬರಲ್ಲ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಮಕ್ಕಳ ಟೋಪಿ ಹಾಕಿರ್ತಕ್ಕಂಥ ಕಾಂಗ್ರೆಸ್ ಬಗ್ಗೆ ಹುಷಾರಾಗಿ ಈ ಸರಿ ಮಾತ್ರ ಎಲ್ರಿಗೂ ನೀವು ಹೇಳ್ಬೇಕು. ಮತ್ತೆ ಯಾಮಾರಂಗಿಲ್ಲ. ಏನ್ 25 ಸೀಟು ಬಿಜೆಪಿಗೆ, 3 ಸೀಟು ನಮ್ಮ ಜೆಡಿಎಸ್ಗೆ ಇರ್ತಕ್ಕಂಥ ಮೈತ್ರಿ ಮಾಡ್ಕೊಂಡು ಇವತ್ತಿನ ಎಲೆಕ್ಷನ್ ಹೋಗಿದ್ದೀವಿ. 28ಕ್ಕೆ 28 ಗೆದ್ರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಕೂಡ ಡೆಲ್ಲಿಯಿಂದ ಎಂಥ ಕಾರ್ಯಕ್ರಮಗಳು ಬೇಕಾದ ಕರ್ನಾಟಕಕ್ಕೆ ಕೇಳತಕ್ಕಂಥ ಅವಕಾಶ ಇರುತ್ತೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಇವತ್ತಿಂದನೇ ಇರ್ತಕ್ಕಂಥದ್ದು ಬರೀ 10 ದಿವಸ ಮನೇಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ, ಮಕ್ಕಳಿಗೆ, ನಿಮ್ಗೆ ಎಲ್ಲಾರ್ಗು ಹೇಳಿ, ಏನ್ ಮಕ್ಮಲ್ ಟೋಪಿ ಹಾಕ್ತಕ್ಕಂಥ ಕಾಂಗ್ರೆಸ್ ಮತ್ತೆ ನಮ್ಮಂಗಿಲ್ಲ, ಹಾಕಿದ್ರೆ ಮತ್ತೆ ವಾಪಸ್ಸು ನಾವು ಹಿಂದಕ್ಕೆ ಹೋಗ್ತೀವಿ ಅಂತ ಹೇಳಿ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ NDA ಮೈತ್ರಿಕೂಟದಲ್ಲಿರ್ತಕ್ಕಂಥ ಅಭ್ಯರ್ಥಿನ ಗೆಲ್ಲಿಸ್ಬೇಕಂತ ಹೇಳಿ ಮತಯಾಚನೆ ಮಾಡಕ್ಕಂತ ಹೇಳಿ ಎಲ್ರಿಗೂ ಧನ್ಯವಾದ ಹೇಳ್ತೀನಿ.